Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 6/6/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ತೋಟದ ಮಾಲೀಕ ಆಗಿದ್ದಾರೆ. ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆಯ ಬಳಿ ತೋಟವನ್ನು ನೋಡಿಕೊಳ್ಳುತ್ತಿರುವ ಮಾಲಿಗಳಾದ ನೀವು ಬಹಳ ಒಳ್ಳೆಯ ಸುಗಂಧಭರಿತ ಹೂವನ್ನೇ ತೆಗೆದುಕೊಂಡು ಬರಬೇಕು. ಎಂದೂ ಕೂಡ ಬಾಡಿ ಹೋದಂಥ ಹೂವನ್ನು ತೋಟದ ಮಾಲೀಕನ ಸಮ್ಮುಖಕ್ಕೆ ನೀವು ತೆಗೆದುಕೊಂಡು ಬರಬಾರದು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಯ ದೃಷ್ಟಿ ಎಂತಹ ಮಕ್ಕಳ ಮೇಲೆ ಬೀಳುತ್ತದೆ? ಎಂತಹ ಮಕ್ಕಳ ಮೇಲೆ ಪರಮಾತ್ಮ ತಂದೆಯ ದೃಷ್ಟಿ ಬೀಳುವುದಿಲ್ಲ? ಉತ್ತರ, ಯಾರು ಬಹಳ ಚೆನ್ನಾಗಿ ಸುಗಂಧವನ್ನು ನೀಡುವಂತಹ ಹೂವಾಗಿದ್ದಾರೋ, ಯಾರು ಅನೇಕರನ್ನು ಮುಳ್ಳಿನಿಂದ ಹೂವನ್ನಾಗಿ ಮಾಡುವ ಸೇವೆಯನ್ನು ಮಾಡುತ್ತಾರೋ ಅಂತಹ ಮಕ್ಕಳನ್ನು ನೋಡಿ ನೋಡಿ ಪರಮಾತ್ಮ ತಂದೆ ಖುಷಿ ಪಡುತ್ತಾರೆ. ಅಂತಹ ಮಕ್ಕಳ ಮೇಲೆ ಪರಮಾತ್ಮ ತಂದೆಯ ದೃಷ್ಟಿ ಇರುತ್ತದೆ. ಯಾರ ವೃತ್ತಿ ಬಹಳಷ್ಟು ಕೊಳಕಾಗಿದೆಯೋ, ಯಾರ ಕಣ್ಣು ಮೋಸವನ್ನು ಮಾಡುತ್ತದೆಯೋ ಅಂತಹ ಮಕ್ಕಳ ಮೇಲೆ ತಂದೆಯ ದೃಷ್ಟಿ ಬೀಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಹೂವಾಗಿ ಅನೇಕರನ್ನು ಹೂವನ್ನಾಗಿ ಮಾಡಿ, ಆಗ ನಿಮಗೆ ಬುದ್ಧಿವಂತ ಮಾಲಿಗಳು ಎಂದು ಕರೆಯಲಾಗುತ್ತದೆ. Omshanti. ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆ ಕುಳಿತು ತಮ್ಮ ಹೂಗಳನ್ನು ನೋಡುತ್ತಿದ್ದಾರೆ. ಏಕೆಂದರೆ ಎಲ್ಲ ಸೆಂಟರ್ನಲ್ಲೂ ಹೂಗಳು ಮತ್ತು ಮಾಲಿಗಳು ಇದ್ದಾರೆ. ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ನೀವೆಲ್ಲರೂ ನಿಮ್ಮ ಸುಗಂಧವನ್ನು ಬೀರುವುದಕ್ಕೋಸ್ಕರ ಬರುತ್ತೀರಾ. ನೀವೆಲ್ಲರೂ ಹೂವಾಗಿದ್ದೀರಾ. ಮುಳ್ಳಿನ ಕಾಡಿಗೆ ಬೀಜರೂಪ ರಾವಣ ಆಗಿದ್ದಾರೆ ಅನ್ನುವುದು ನಿಮಗೂ ಕೂಡ ಗೊತ್ತಿದೆ ಮತ್ತು ಪರಮಾತ್ಮ ತಂದೆಗೂ ಕೂಡ ಗೊತ್ತಿದೆ. ಹಾಗೆ ನೋಡಿದರೆ ಸಂಪೂರ್ಣ ವೃಕ್ಷಕ್ಕೂ ಒಂದೇ ಬೀಜ ಇರುತ್ತದೆ. ಆದರೆ ಹೂದೋಟದ ಬೀಜ ಪರಮಾತ್ಮ ತಂದೆಯಾಗಿದ್ದಾರೆ ಅಂದ ಮೇಲೆ ಮುಳ್ಳಿನ ಕಾಡನ್ನು ನಿರ್ಮಾಣ ಮಾಡುವಂತವರು ಕೂಡ ಅವಶ್ಯವಾಗಿ ಇರಲೇಬೇಕು. ಮುಳ್ಳಿನ ಕಾಡನ್ನು ನಿರ್ಮಾಣ ಮಾಡುವಂತವರು ರಾವಣ ಆಗಿದ್ದಾರೆ. ಈಗ ನೀವೇ ನಿರ್ಣಯವನ್ನು ತೆಗೆದುಕೊಳ್ಳಿ. ಪರಮಾತ್ಮ ತಂದೆ ಸರಿಯಾದ ಮಾತನ್ನೇ ತಿಳಿಸುತ್ತಿದ್ದಾರೆ ತಾನೆ. ದೇವತೆಗಳು ಅನ್ನುವ ಹೂದೋಟಕ್ಕೆ ಬೀಜರೂಪ ಪರಮಾತ್ಮ ತಂದೆಯಾಗಿದ್ದಾರೆ. ದೇವತೆಗಳ ಹೂದೋಟಕ್ಕೆ ಬೀಜರೂಪ ಪರಮಾತ್ಮ ತಂದೆಯಾಗಿದ್ದಾರೆ. ನೀವೆಲ್ಲರೂ ಈಗ ದೇವಿ ದೇವತೆಗಳಾಗುತ್ತಿದ್ದೀರಾ. ಇಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ ನಾವು ಯಾವ ಪ್ರಕಾರದ ಹೂವಾಗಿದ್ದೇವೆ ಎಂದು. ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆ ಈ ಹೂದೋಟಕ್ಕೆ ಬರುವುದೇ ಹೂಗಳನ್ನು ನೋಡುವುದಕ್ಕೋಸ್ಕರ. ಸೆಂಟರ್ನಲ್ಲಿ ಇರುವವರೆಲ್ಲ ಮಾಲಿಗಳಾಗಿದ್ದಾರೆ. ಲೌಕಿಕ ಜಗತ್ತಿನಲ್ಲೂ ಕೂಡ ಅನೇಕ ಪ್ರಕಾರದ ಮಾಲಿಗಳಿದ್ದಾರೆ. ಆ ಹೂದೋಟದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಮಾಲಿಗಳಿರುತ್ತಾರೆ. ಆ ಮಾಲಿಗಳಲ್ಲಿ ಕೆಲವರಿಗೆ 500 ರೂಪಾಯಿ ಸಂಬಳ ಬರುತ್ತದೆ, ಕೆಲವರಿಗೆ 1000 ರೂಪಾಯಿ ಸಂಬಳ ಬರುತ್ತದೆ, ಕೆಲವರಿಗೆ 2000 ರೂಪಾಯಿ ಸಂಬಳ ಬರುತ್ತದೆ.
ಹೇಗೆ ಮೊಘಲ್ ಗಾರ್ಡನ್ನ ಮಾಲಿಗೆ ಅವಶ್ಯವಾಗಿ ಬಹಳಷ್ಟು ಸಂಬಳ ಬರುತ್ತದೆ, ಮೊಘಲ್ ಗಾರ್ಡನ್ನ ಮಾಲಿ ಅವಶ್ಯವಾಗಿ ಬಹಳಷ್ಟು ಬುದ್ಧಿವಂತರಾಗಿರಬೇಕು, ಅವರಿಗೆ ಎಲ್ಲರಿಗಿಂತ ಹೆಚ್ಚು ಸಂಬಳ ಬರುತ್ತದೆ. ಅಂದ ಮೇಲೆ ಇದು ಕೂಡ ಬೇಹದ್ದಿನ ಬಹಳ ದೊಡ್ಡ ಹೂದೋಟ ಆಗಿದೆ. ಈ ಹೂದೋಟದಲ್ಲಿ ಅನೇಕ ಪ್ರಕಾರದ ನಂಬರ್ ವಾರ್ ಮಾಲಿಗಳಿದ್ದಾರೆ. ಯಾರು ಬಹಳ ಒಳ್ಳೆಯ ಮಾಲಿಗಳಾಗಿದ್ದಾರೋ ಅವರ ಹೂದೋಟ ಬಹಳ ಚೆನ್ನಾಗಿ ಶೋಭಾನಿಕವಾಗಿರುತ್ತದೆ. ಯಾರು ಬಹಳ ಒಳ್ಳೆಯ ಮಾಲಿಗಳಾಗಿರುತ್ತಾರೋ ಅವರು ಬಹಳ ಸುಂದರವಾದ ಹೂದೋಟವನ್ನು ನಿರ್ಮಾಣ ಮಾಡುತ್ತಾರೆ. ಆ ಹೂದೋಟದಲ್ಲಿ ಬಹಳ ಒಳ್ಳೆಯ ಹೂಗಳನ್ನು ಅವರು ಬೆಳೆಸುತ್ತಾರೆ. ಗೌರ್ಮೆಂಟ್ ಹೌಸ್ನ ಮೊಘಲ್ ಗಾರ್ಡನ್ ಎಷ್ಟು ಚೆನ್ನಾಗಿದೆ! ಇದು ಬೇಹದ್ದಿನ ಹೂದೋಟ ಆಗಿದೆ. ತೋಟದ ಮಾಲೀಕ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಈಗ ಮುಳ್ಳಿನ ಕಾಡಿನ ಬೀಜ ರಾವಣ ಆಗಿದ್ದಾರೆ ಮತ್ತು ಹೂದೋಟದ ಬೀಜ ಶಿವತಂದೆ ಆಗಿದ್ದಾರೆ. ಶಿವತಂದೆಯ ಮೂಲಕ ಆಸ್ತಿ ಸಿಗುತ್ತದೆ, ರಾವಣನ ಮೂಲಕ ಆಸ್ತಿ ಸಿಗಲು ಸಾಧ್ಯ ಇಲ್ಲ. ರಾವಣ ಶಾಪವನ್ನು ನೀಡುತ್ತಾರೆ. ಯಾವಾಗ ನೀವು ಶ್ರಾಪಿತರಾಗುತ್ತೀರೋ ಆಗ ಸುಖವನ್ನು ನೀಡುವಂತಹ ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತೀರಾ. ಏಕೆಂದರೆ ಪರಮಾತ್ಮ ತಂದೆ ಸುಖದಾತ ಆಗಿದ್ದಾರೆ. ಸದಾ ಸುಖವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮಾಲಿಗಳಲ್ಲಿ ಭಿನ್ನ ಭಿನ್ನ ಪ್ರಕಾರದ ಮಾಲಿಗಳಿರುತ್ತಾರೆ. ತೋಟದ ಮಾಲೀಕ ಬಂದು ಮಾಲಿಗಳನ್ನು ನೋಡುತ್ತಾರೆ. ಈ ಮಾಲಿಗಳು ಹೇಗೆ ಸಣ್ಣ ಅಥವಾ ದೊಡ್ಡ ಹೂದೋಟವನ್ನು ನಿರ್ಮಾಣ ಮಾಡಿದ್ದಾರೆ, ಯಾರ್ಯಾರು ಹೂವಾಗಿದ್ದಾರೆ ಅನ್ನುವ ವಿಚಾರ ತೋಟದ ಮಾಲೀಕನ ಮನಸ್ಸಿನಲ್ಲಿ ನಡೆಯುತ್ತಿರುತ್ತದೆ. ಕೆಲವೊಮ್ಮೆ ಬಹಳ ಒಳ್ಳೆಯ ಮಾಲಿಗಳು ಬರುತ್ತಾರೆ. ಅವರು ಹೂಗಳನ್ನು ಬಹಳ ಚೆನ್ನಾಗಿ ಶೃಂಗಾರ ಮಾಡಿಕೊಂಡು ತಂದಿರುತ್ತಾರೆ. ಆ ಹೂಗಳನ್ನು ನೋಡಿ ತೋಟದ ಮಾಲೀಕನಿಗೆ ಖುಷಿಯಾಗುತ್ತದೆ. ಈ ಮಾಲಿ ಬಹಳ ಒಳ್ಳೆಯ ಮಾಲಿಯಾಗಿದ್ದಾರೆ, ಇವರು ಬಹಳ ಒಳ್ಳೆಯ ಹೂವನ್ನು ತಂದಿದ್ದಾರೆ ಎಂದು ತೋಟದ ಮಾಲೀಕ ಖುಷಿ ಪಡುತ್ತಾರೆ. ಅದೇ ರೀತಿ ಇಲ್ಲಿ ಬೇಹದ್ದಿನ ತಂದೆ ಇದ್ದಾರೆ ಮತ್ತು ಇಲ್ಲಿ ಬೇಹದ್ದಿನ ಮಾತಿದೆ. ಅಂದ ಮೇಲೆ ಈಗ ಮಕ್ಕಳಾದ ನೀವು ಮನಸ್ಸಿನಲ್ಲಿ ಅರ್ಥ ಮಾಡಿಕೊಂಡಿದ್ದೀರಾ, ಪರಮಾತ್ಮ ತಂದೆ ಅವಶ್ಯವಾಗಿ ಸತ್ಯವನ್ನೇ ಹೇಳುತ್ತಾರೆ. ಅರ್ಧ ಕಲ್ಪದವರೆಗೂ ರಾವಣನ ರಾಜ್ಯ ಇರುತ್ತದೆ. ಹೂದೋಟವನ್ನು ರಾವಣ ಮುಳ್ಳಿನ ಕಾಡನ್ನಾಗಿ ಮಾಡುತ್ತಾನೆ. ಕಾಡಿನಲ್ಲಿ ಮುಳ್ಳುಗಳೇ ಇರುತ್ತದೆ. ಆ ಮುಳ್ಳು ಬಹಳಷ್ಟು ದುಃಖವನ್ನು ಕೊಡುತ್ತದೆ. ಹೂದೋಟದ ಮಧ್ಯದಲ್ಲಿ ಮುಳ್ಳು ಇರುವುದಿಲ್ಲ, ಹೂದೋಟದಲ್ಲಿ ಒಂದೇ ಒಂದು ಮುಳ್ಳು ಇರುವುದಿಲ್ಲ ಅನ್ನುವುದು ಈಗ ಮಕ್ಕಳಿಗೆ ಗೊತ್ತಿದೆ. ರಾವಣ ದೇಹಾಭಿಮಾನಕ್ಕೆ ವಶ ಆಗುವಂತೆ ಮಾಡುತ್ತಾನೆ. ಎಲ್ಲ ಮುಳ್ಳಿಗಿಂತ ಬಹಳ ದೊಡ್ಡ ಮುಳ್ಳು ಅಂದರೆ ದೇಹಾಭಿಮಾನ ಆಗಿದೆ. ಪರಮಾತ್ಮ ತಂದೆ ರಾತ್ರಿ ಕ್ಲಾಸ್ನಲ್ಲೂ ಕೂಡ ಮಕ್ಕಳಿಗೆ ತಿಳಿಸಿದ್ದರು, ಕೆಲವರ ದೃಷ್ಟಿ ಸಂಪೂರ್ಣ ಕಾಮವಿಕಾರಕ್ಕೆ ವಶಾದಂತಹ ದೃಷ್ಟಿಯಾಗಿರುತ್ತದೆ. ಕೆಲವರು ಕಾಮುಕ ದೃಷ್ಟಿಯಿಂದ ಅನ್ಯರನ್ನು ನೋಡುತ್ತಿರುತ್ತಾರೆ. ಇನ್ನು ಕೆಲವರು ಅರ್ಧ ಕಾಮುಕ ದೃಷ್ಟಿಯಿಂದ ಅನ್ಯರನ್ನು ನೋಡುತ್ತಿರುತ್ತಾರೆ.
ಕೆಲವರು ಹೊಸ ಹೊಸ ಮಕ್ಕಳು ತಂದೆಯ ಸಮ್ಮುಖಕ್ಕೆ ಬರುತ್ತಾರೆ. ಹೊಸ ಮಕ್ಕಳು ಮೊದಲು ಜ್ಞಾನ ಮಾರ್ಗದಲ್ಲಿ ಬಹಳ ಚೆನ್ನಾಗಿ ನಡೆಯುತ್ತಿರುತ್ತಾರೆ. ಆ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನಾನು ಎಂದೂ ವಿಕಾರಕ್ಕೆ ವಶ ಆಗುವುದಿಲ್ಲ, ನಾನು ಸದಾ ಪವಿತ್ರ ಆತ್ಮ ಆಗಿ ಇರುತ್ತೇನೆ ಎಂದು ಹೇಳುತ್ತಾರೆ. ಆ ಸಮಯದಲ್ಲಿ ಆ ಮಕ್ಕಳಿಗೆ ಸ್ಮಶಾನದ ವೈರಾಗ್ಯ ಬಂದಿರುತ್ತದೆ. ಪುನಃ ಮಧುಬನದಿಂದ ವಾಪಸ್ ಮನೆಗೆ ಹೋದ ತಕ್ಷಣ ಆ ಮಕ್ಕಳು ಕೆಟ್ಟು ಹೋಗಿ ಬಿಡುತ್ತಾರೆ. ಅವರ ದೃಷ್ಟಿ ಕೊಳಕು ದೃಷ್ಟಿ ಆಗಿಬಿಡುತ್ತದೆ. ಯಾವ ಮಗುವನ್ನು ಬಹಳ ಒಳ್ಳೆಯ ಹೂವು ಎಂದು ತಿಳಿದುಕೊಂಡು ತೋಟದ ಮಾಲೀಗಳು ತೋಟದ ಮಾಲೀಕನ ಸಮ್ಮುಖಕ್ಕೆ ಕರೆದುಕೊಂಡು ಬರುತ್ತಾರೋ ಮತ್ತು ಪರಮಾತ್ಮ ತಂದೆಗೆ, ಬಾಬಾ ಈ ಮಗು ಬಹಳ ಒಳ್ಳೆಯ ಹೂವಾಗಿದೆ ಎಂದು ತಂದೆಯ ಕಿವಿಯಲ್ಲಿ ಕೆಲವು ಮಾಲಿಗಳು ಪರಮಾತ್ಮ ತಂದೆಗೆ ತಿಳಿಸುತ್ತಾರೆ, ಇವರು ಇಂತಹ ಹೂವಾಗಿದ್ದಾರೆ ಎಂದು. ಮಾಲಿಗಳು ಅವಶ್ಯವಾಗಿ ಇವರು ಎಂತಹ ಹೂವಾಗಿದ್ದಾರೆ ಎಂದು ತೋಟದ ಮಾಲೀಕನಿಗೆ ತಿಳಿಸುತ್ತಾರೆ ತಾನೆ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಬಾಬಾ ಅಂತರ್ಯಾಮಿಯಾಗಿದ್ದಾರೆ, ಯಾರು ಎಂತಹ ಹೂವು ಎಂದು ಬ್ರಹ್ಮ ತಂದೆಗೆ ಗೊತ್ತಾಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಮಾಲಿ ಪ್ರತಿಯೊಬ್ಬರ ನಡತೆಯ ಬಗ್ಗೆ ಪರಮಾತ್ಮ ತಂದೆಗೆ ತಿಳಿಸುತ್ತಾರೆ, ಬಾಬಾ ಇವರ ದೃಷ್ಟಿ ಚೆನ್ನಾಗಿಲ್ಲ, ಇವರ ನಡತೆ ರಾಯಲ್ ಆಗಿಲ್ಲ, ಈ ಮಕ್ಕಳು 10% ಅಥವಾ 20% ಸುಧಾರಿಸಿದ್ದಾರೆ. ಎಲ್ಲದಕ್ಕೂ ಮುಖ್ಯ ಅಂದರೆ ಕಣ್ಣೇ ಆಗಿದೆ. ಕಣ್ಣೇ ಬಹಳಷ್ಟು ಮೋಸವನ್ನು ಮಾಡುತ್ತದೆ. ಮಾಲಿಗಳು ಬಂದು ತೋಟದ ಮಾಲೀಕನಿಗೆ ಎಲ್ಲಾ ಮಾತನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಪ್ರತಿಯೊಬ್ಬರನ್ನೂ ಕೇಳುತ್ತಾರೆ, ನೀವು ಎಂತಹ ಹೂವನ್ನು ತಂದಿದ್ದೀರಾ ನೀವೇ ತಿಳಿಸಿ ಎಂದು. ಕೆಲವರು ಗುಲಾಬಿ ಹೂವಾಗಿರುತ್ತಾರೆ, ಕೆಲವರು ಮಲ್ಲಿಗೆ ಹೂವಾಗಿರುತ್ತಾರೆ, ಕೆಲವರು ಎಕ್ಕೆ ಹೂವನ್ನು ಕೂಡ ತೆಗೆದುಕೊಂಡು ಬರುತ್ತಾರೆ. ಇಲ್ಲಿ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರುತ್ತೀರಾ. ಮಧುಬನದಲ್ಲಿ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರುತ್ತೀರಾ. ಪುನಃ ಇಲ್ಲಿಂದ ಕಲಿಯುಗ ಅನ್ನುವ ಕಾಡಿಗೆ ಹೋಗುತ್ತೀರಾ, ಆಗ ಪುನಃ ಬಾಡಿ ಹೋಗಿ ಬಿಡುತ್ತೀರಾ. ಪರಮಾತ್ಮ ತಂದೆ ನೋಡುತ್ತಾರೆ ಇವರು ಎಂತಹ ಹೂವಾಗಿದ್ದಾರೆ ಎಂದು. ಮಾಯೆ ಹೇಗಿದೆ ಅಂದರೆ ತೋಟವನ್ನು ನೋಡಿಕೊಳ್ಳುವಂತಹ ಮಾಲಿಗಳಿಗೂ ಕೂಡ ಮಾಯೆ ಜೋರಾಗಿ ಪೆಟ್ಟನ್ನು ಕೊಡುತ್ತದೆ. ಆಗ ಮಾಲಿಗಳು ಕೂಡ ಮುಳ್ಳಾಗಿ ಬಿಡುತ್ತಾರೆ. ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆ ಮೊದಲು ಬಂದ ತಕ್ಷಣ ಹೂದೋಟವನ್ನು ನೋಡುತ್ತಾರೆ. ನಂತರ ತಂದೆ ಕುಳಿತು ಆ ಹೂಗಳಿಗೆ ಶೃಂಗಾರವನ್ನು ಮಾಡುತ್ತಾರೆ. ಮಕ್ಕಳೇ, ಬಹಳಷ್ಟು ಎಚ್ಚರಿಕೆಯಿಂದ ಇರಿ, ನಿಮ್ಮಲ್ಲಿರುವ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳಿ, ಇಲ್ಲದಿದ್ದರೆ ನೀವು ಬಹಳಷ್ಟು ಪಶ್ಚಾತ್ತಾಪವನ್ನು ಪಡಬೇಕಾಗುತ್ತದೆ. ಪರಮಾತ್ಮ ತಂದೆ ಬಂದಿರುವುದೇ ನಿಮ್ಮನ್ನು ಲಕ್ಷ್ಮಿ ಅಥವಾ ನಾರಾಯಣನನ್ನಾಗಿ ಮಾಡಲು. ನೀವೀಗ ಲಕ್ಷ್ಮೀ ನಾರಾಯಣ ಆಗದೇ ಇದ್ದರೆ ನಂತರ ನೀವು ನೌಕರರಾಗಬೇಕಾಗುತ್ತದೆ. ಪರಮಾತ್ಮ ತಂದೆ ನಮ್ಮನ್ನು ಲಕ್ಷ್ಮಿ ಅಥವಾ ನಾರಾಯಣನನ್ನಾಗಿ ಮಾಡಲು ಬಂದಿದ್ದಾರೆ, ಅದರ ಬದಲು ನಾವು ನೌಕರರಾಗಬೇಕಾಗುತ್ತದೆ. ಅಂದ ಮೇಲೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನಾನು ಲಕ್ಷ್ಮೀ ನಾರಾಯಣ ಆಗಲು ಯೋಗ್ಯ ಆಗಿದ್ದೇನಾ? ನಾನು ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಯೋಗ್ಯ ಆಗಿದ್ದೇನಾ? ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಈ ಮುಳ್ಳಿನ ಕಾಡಿಗೆ ರಾವಣ ಬೀಜ ಆಗಿದ್ದಾನೆ, ಹೂದೋಟಕ್ಕೆ ಬೀಜ ರಾಮ ಆಗಿದ್ದಾರೆ. ಅಂದರೆ ಪರಮಾತ್ಮ ತಂದೆ ಹೂದೋಟಕ್ಕೆ ಬೀಜ ಆಗಿದ್ದಾರೆ. ಈ ಎಲ್ಲಾ ಮಾತಿನ ಬಗ್ಗೆ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಪುನಃ ಶಾಲೆಯ ಶಿಕ್ಷಣದ ಬಗ್ಗೆ ಮಹಿಮೆಯನ್ನು ಮಾಡುತ್ತಾರೆ. ಆ ಲೌಕಿಕ ಶಿಕ್ಷಣವನ್ನು ಕಲಿಯುವುದು ಕೂಡ ಒಳ್ಳೆಯದೇ ಆಗಿದೆ. ಏಕೆಂದರೆ ಆ ಶಿಕ್ಷಣದ ಮೂಲಕ ಸಂಪಾದನೆ ಆಗುತ್ತದೆ. ಶಿಕ್ಷಣದಲ್ಲಿ ಗುರಿ ಉದ್ದೇಶ ಇರುತ್ತದೆ. ಇದು ಕೂಡ ಪಾಠಶಾಲೆಯಾಗಿದೆ. ಈ ಪಾಠಶಾಲೆಯಲ್ಲೂ ಕೂಡ ಗುರಿ ಉದ್ದೇಶ ಇದೆ. ಇನ್ನು ಬೇರೆ ಯಾವ ಸ್ಥಾನದಲ್ಲೂ ಗುರಿ ಉದ್ದೇಶ ಇರುವುದಿಲ್ಲ. ಈಗ ಇಲ್ಲಿ ನಿಮಗೆ ಒಂದೇ ಗುರಿ ಇದೆ, ನರನಿಂದ ನಾರಾಯಣ ಆಗಬೇಕು ಅನ್ನುವ ಒಂದೇ ಗುರಿ ನಿಮ್ಮ ಜೀವನದಲ್ಲಿ ಇದೆ. ಭಕ್ತಿ ಮಾರ್ಗದಲ್ಲಿ ಸತ್ಯನಾರಾಯಣನ ಕಥೆಯನ್ನು ಬಹಳಷ್ಟು ಕೇಳುತ್ತಾರೆ. ಪ್ರತಿ ತಿಂಗಳಿಗೊಮ್ಮೆ ಬ್ರಾಹ್ಮಣರನ್ನು ಕರೆಸುತ್ತಾರೆ. ಬ್ರಾಹ್ಮಣರು ಕುಳಿತು ಭಗವದ್ಗೀತೆಯನ್ನು ಓದಿ ಹೇಳುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಭಗವದ್ಗೀತೆಯನ್ನು ಓದಿ ಹೇಳುತ್ತಾರೆ. ಈ ಸಮಯದಲ್ಲಿ ಸತ್ಯವಾದ ಬ್ರಾಹ್ಮಣರು ಯಾರೂ ಇಲ್ಲ. ನೀವೀಗ ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೀರಾ. ನೀವೆಲ್ಲರೂ ಸತ್ಯ ತಂದೆಗೆ ಮಕ್ಕಳಾಗಿದ್ದೀರಾ. ನೀವೀಗ ಸತ್ಯ ಸತ್ಯ ಕಥೆಯನ್ನು ಓದಿ ಹೇಳುತ್ತೀರಾ. ನೀವೀಗ ಸತ್ಯ ಸತ್ಯ ಸತ್ಯನಾರಾಯಣನ ಕಥೆಯನ್ನು ಹೇಳುತ್ತೀರಾ. ಸತ್ಯನಾರಾಯಣನ ಕಥೆ ಎಂದು ಇದೇ ಕಥೆಗೆ ಕರೆಯಲಾಗುತ್ತದೆ. ಇದು ಸತ್ಯನಾರಾಯಣನ ಕಥೆಯೂ ಹೌದು, ಅಮರ ಕಥೆಯೂ ಹೌದು, ಮೂರನೇ ನೇತ್ರದ ಕಥೆಯೂ ಹೌದು. ಭಗವಾನ್ ವಾಚಾಗಿದೆ, ನಾನೀಗ ನಿಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡುತ್ತೇನೆ. ಜಗತ್ತಿನ ಜನ ಭಗವದ್ಗೀತೆಯನ್ನು ಓದಿ ಹೇಳುತ್ತಾ ಬಂದಿದ್ದಾರೆ. ಭಗವದ್ಗೀತೆಯ ಜ್ಞಾನವನ್ನು ಕೇಳಿ ಯಾರಾದರೂ ರಾಜರಾಗಿದ್ದಾರೇನು? ಭಗವದ್ಗೀತೆಯನ್ನು ಓದಿ ಹೇಳುವಂತವರು ನಾನೀಗ ನಿಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡುತ್ತೇನೆ ಎಂದು ಎಂದಾದರೂ ಹೇಳುತ್ತಾರೇನು? ನಾನು ಸ್ವಯಂ ರಾಜ ಆಗುವುದಿಲ್ಲ, ನಿಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡುತ್ತೇನೆ ಎಂದು ಗೀತೆಯನ್ನು ಓದಿ ಹೇಳುವವರು ಎಂದಾದರೂ ಹೇಳುತ್ತಾರೇನು? ಇಂತಹ ಮಾತನ್ನು ಎಂದಾದರೂ ನೀವು ಕೇಳಿದ್ದೀರಾ? ಇಲ್ಲಿ ಒಬ್ಬ ಪರಮಾತ್ಮ ತಂದೆ ಇದ್ದಾರೆ. ಆ ಒಬ್ಬ ತಂದೆ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ನಾವೀಗ ತೋಟದ ಮಾಲೀಕನ ಬಳಿ ರಿಫ್ರೆಶ್ ಆಗುವುದಕ್ಕೋಸ್ಕರ ಬರುತ್ತೇವೆ. ನಾವೆಲ್ಲರೂ ಈಗ ತೋಟವನ್ನು ನೋಡಿಕೊಳ್ಳುವಂತಹ ಮಾಲಿಗಳಾಗುತ್ತೇವೆ. ನಾವೆಲ್ಲರೂ ಈಗ ಹೂವಾಗುತ್ತೇವೆ. ಅವಶ್ಯವಾಗಿ ಮಾಲಿಗಳಾಗಬೇಕು. ಭಿನ್ನ ಭಿನ್ನ ಪ್ರಕಾರದ ಮಾಲಿಗಳಿದ್ದಾರೆ. ಯಾರು ಸೇವೆಯನ್ನು ಮಾಡುವುದಿಲ್ಲವೋ ಅವರು ಹೇಗೆ ಒಳ್ಳೆಯ ಹೂವಾಗಲು ಸಾಧ್ಯ? ಪ್ರತಿಯೊಬ್ಬರು ಸ್ವಯಂನ ಮನಸ್ಸನ್ನು ಕೇಳಿಕೊಳ್ಳಬೇಕು, ನಾನು ಎಂತಹ ಹೂವಾಗಿದ್ದೇನೆ, ನಾನು ಎಂತಹ ಮಾಲಿಯಾಗಿದ್ದೇನೆ ಎಂದು. ಈಗ ಮಕ್ಕಳಾದ ನೀವು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಯಾವ ಯಾವ ಪ್ರಕಾರದ ಮಾಲಿಗಳು ಇರುತ್ತಾರೆ ಅನ್ನುವುದು ಬ್ರಾಹ್ಮಣಿಯರಿಗೆ ಗೊತ್ತಿದೆ. ಕೆಲವರು ಬಹಳ ಒಳ್ಳೆಯ ಮಾಲಿಗಳು ಮಧುಬನಕ್ಕೆ ಬರುತ್ತಾರೆ. ಅವರ ಹೂದೋಟ ಬಹಳ ದೊಡ್ಡ ಹೂದೋಟ ಆಗಿರುತ್ತದೆ, ಒಳ್ಳೆಯ ಹೂದೋಟ ಆಗಿರುತ್ತದೆ. ಇಂತಹ ಒಳ್ಳೆಯ ಮಾಲಿಗಳು ಬಹಳ ಒಳ್ಳೆಯ ಹೂದೋಟವನ್ನು ನಿರ್ಮಾಣ ಮಾಡುತ್ತಾರೆ. ಅವರು ಬಹಳ ಒಳ್ಳೆಯ ಹೂವನ್ನು ಮಧುಬನಕ್ಕೆ ತೆಗೆದುಕೊಂಡು ಬರುತ್ತಾರೆ. ಆ ಹೂವನ್ನು ನೋಡಿ ಎಲ್ಲರ ಮನಸ್ಸಿಗೂ ಖುಷಿಯಾಗುತ್ತದೆ. ಕೆಲವರು ಹಗುರವಾದ ಹೂವನ್ನು ತೆಗೆದುಕೊಂಡು ಬರುತ್ತಾರೆ. ತೋಟದ ಮಾಲೀಕ ಅರ್ಥ ಮಾಡಿಕೊಳ್ಳುತ್ತಾರೆ, ಇವರು ಎಂತಹ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಎಂದು. ಈಗ ಇನ್ನೂ ಸಮಯ ಇದೆ. ಪ್ರತಿಯೊಬ್ಬರನ್ನು ನೀವೀಗ ಹೂವನ್ನಾಗಿ ಮಾಡಬೇಕು. ಒಂದೊಂದು ಮುಳ್ಳನ್ನು ಹೂವನ್ನಾಗಿ ಮಾಡಲು ನೀವು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಕೆಲವರು ಹೂವಾಗಲು ಬಯಸುವುದೇ ಇಲ್ಲ, ಸದಾ ಮುಳ್ಳಾಗಿ ಇರಲು ಬಯಸುತ್ತಾರೆ. ಕೆಲವರು ಮುಳ್ಳಾಗಿ ಇರಲು ಇಷ್ಟಪಡುತ್ತಾರೆ, ಅವರು ಹೂವಾಗಲು ಬಯಸುವುದಿಲ್ಲ. ಯಾರು ಮುಳ್ಳಾಗಿ ಇರಲು ಇಷ್ಟಪಡುತ್ತಾರೋ ಅವರ ಕಣ್ಣಿನ ವೃತ್ತಿ ಬಹಳಷ್ಟು ಕೊಳಕಾಗಿರುತ್ತದೆ, ಅವರ ದೃಷ್ಟಿ ಬಹಳಷ್ಟು ಅಪವಿತ್ರ ಆಗಿರುತ್ತದೆ.
ಅವರು ಮಧುಬನಕ್ಕೆ ಬಂದರೂ ಕೂಡ ಅವರಿಂದ ಸುಗಂಧ ಬರುವುದಿಲ್ಲ. ತೋಟದ ಮಾಲೀಕ ಬಯಸುತ್ತಾರೆ, ನನ್ನ ಮುಂದೆ ಬಹಳ ಒಳ್ಳೆಯ ಹೂವು ಕುಳಿತಿರಬೇಕು, ಆ ಹೂವನ್ನು ನೋಡಿ ಎಲ್ಲರಿಗೂ ಖುಷಿಯಾಗಬೇಕು ಎಂದು. ಪರಮಾತ್ಮ ತಂದೆ ನೋಡುತ್ತಾರೆ ಈ ಮಕ್ಕಳ ವೃತ್ತಿ ಹೇಗಿದೆ ಎಂದು. ಮಕ್ಕಳ ವೃತ್ತಿ ಚೆನ್ನಾಗಿಲ್ಲ ಅಂದರೆ ತಂದೆ ಅಂತಹ ಮಕ್ಕಳನ್ನು ನೋಡುವುದೇ ಇಲ್ಲ. ಯಾರ ವೃತ್ತಿ ಸರಿ ಇಲ್ಲವೋ ಅಂತವರ ಮೇಲೆ ತಂದೆಯ ದೃಷ್ಟಿ ಬೀಳುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಒಂದೊಂದು ಮಗುವನ್ನು ಕೂಡ ನೋಡುತ್ತಾರೆ. ಇವರು ಯಾವ ಪ್ರಕಾರದ ಹೂವಾಗಿದ್ದಾರೆ, ಇವರು ಎಷ್ಟು ಸುಗಂಧವನ್ನು ಕೊಡುತ್ತಾರೆ, ಇವರು ಮುಳ್ಳಿನಿಂದ ಹೂವಾಗಿದ್ದಾರೋ ಅಥವಾ ಇಲ್ಲವೋ ಎಂದು ತಂದೆ ನೋಡುತ್ತಾರೆ. ಪ್ರತಿಯೊಬ್ಬರು ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು, ನಾನು ಎಷ್ಟು ಹೂವಾಗಿದ್ದೇನೆ, ನಾನೀಗ ಎಷ್ಟು ಪುರುಷಾರ್ಥವನ್ನು ಮಾಡುತ್ತಿದ್ದೇನೆ ಎಂದು. ಗಳಿಗೆ ಗಳಿಗೆಗೂ ಮಕ್ಕಳು ಹೇಳುತ್ತಾರೆ, ಬಾಬಾ ನಿಮ್ಮ ನೆನಪನ್ನು ನಾವು ಮರೆತು ಬಿಡುತ್ತೇವೆ, ಯೋಗದಲ್ಲಿ ಸದಾ ಸ್ಥಿತ ಆಗಲು ನಮಗೆ ಸಾಧ್ಯ ಆಗುತ್ತಿಲ್ಲ ಎಂದು. ಅರೆ, ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ಹೇಗೆ ಹೂವಾಗಲು ಸಾಧ್ಯ? ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪನಾಶ ಆಗುತ್ತದೆ. ಯಾವಾಗ ನಿಮ್ಮ ಪಾಪನಾಶ ಆಗುತ್ತದೆಯೋ ಆಗ ನೀವು ಹೂವಾಗಿ ಅನ್ಯರನ್ನು ಹೂವನ್ನಾಗಿ ಮಾಡುತ್ತೀರಾ. ಯಾವಾಗ ನೀವು ಅನ್ಯರನ್ನು ಹೂವನ್ನಾಗಿ ಮಾಡುತ್ತೀರೋ ಆಗ ನಿಮಗೆ ಮಾಲಿ ಎಂದು ಹೆಸರನ್ನು ಇಡಲಾಗುತ್ತದೆ. ಪರಮಾತ್ಮ ತಂದೆ ನನಗೆ ಮಾಲಿಗಳ ಅವಶ್ಯಕತೆ ಇದೆ, ನೀವು ಮಾಲಿಗಳನ್ನು ಕರೆದುಕೊಂಡು ಬನ್ನಿ ಎಂದು ಹೇಳುತ್ತಾರೆ. ಇಲ್ಲಿ ಯಾರಾದರೂ ಮಾಲಿಗಳಿದ್ದೀರಾ ಎಂದು ತಂದೆ ಕೇಳುತ್ತಾರೆ. ನೀವೇಕೆ ಮಾಲಿಯಾಗಲು ಸಾಧ್ಯ ಇಲ್ಲ? ನೀವು ನಿಮ್ಮ ಬಂಧನವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಆಂತರ್ಯದಲ್ಲಿ ಪರಮಾತ್ಮ ತಂದೆಯ ಸೇವೆಯನ್ನು ಮಾಡಲು ನಾನು ಮಾಲಿಯಾಗಬೇಕು ಅನ್ನುವ ಉತ್ಸಾಹ ಇರಬೇಕು, ಸೇವೆಯನ್ನು ಮಾಡುವ ಉತ್ಸಾಹ ಇರಬೇಕು. ನೀವೀಗ ಬಂಧನದಿಂದ ಮುಕ್ತಾಗಿ ಆತ್ಮದ ರೆಕ್ಕೆಯನ್ನು ಸ್ವತಂತ್ರ ಮಾಡಿಕೊಳ್ಳುವುದಕ್ಕೋಸ್ಕರ ಪರಿಶ್ರಮವನ್ನು ಪಡಬೇಕು. ಯಾವ ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಬಹಳಷ್ಟು ಪ್ರೀತಿ ಇದೆಯೋ ಆ ತಂದೆಯ ಕೈಯನ್ನು ಎಂದಾದರೂ ಬಿಡಲು ಸಾಧ್ಯ ಏನು? ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುವುದಕ್ಕೋಸ್ಕರ ಮೊದಲು ನಾವು ಹೂವಾಗಬೇಕು. ಎಲ್ಲಿಯವರೆಗೂ ನಾವು ಹೂವಾಗಿ ಅನ್ಯರನ್ನು ಹೂವನ್ನಾಗಿ ಮಾಡುವುದಿಲ್ಲವೋ ಅಲ್ಲಿಯವರೆಗೂ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. 21 ಜನ್ಮಕ್ಕೋಸ್ಕರ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ಸತ್ಯಯುಗದಲ್ಲಿ ಮಹಾರಾಜರೂ ಕೂಡ ಇದ್ದಾರೆ, ರಾಜರೂ ಕೂಡ ಇದ್ದಾರೆ, ದೊಡ್ಡ ದೊಡ್ಡ ಶ್ರೀಮಂತರೂ ಕೂಡ ಇರುತ್ತಾರೆ. ಇನ್ನು ನಂಬರ್ ವಾರಾಗಿ ಸಣ್ಣ ಸಣ್ಣ ಶ್ರೀಮಂತರೂ ಕೂಡ ಇರುತ್ತಾರೆ, ಪ್ರಜೆಗಳು ಕೂಡ ಇರುತ್ತಾರೆ. ಅಂದ ಮೇಲೆ ನಾನೀಗ ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇನೆ? ಯಾರು ಈಗ ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತಾರೋ ಪ್ರತಿ ಕಲ್ಪದಲ್ಲೂ ಅವರೇ ಪುರುಷಾರ್ಥವನ್ನು ಮಾಡಿ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ನಾವು ಸಂಪೂರ್ಣ ತೀವ್ರ ಪುರುಷಾರ್ಥವನ್ನು ಮಾಡಬೇಕು, ನರನಿಂದ ನಾರಾಯಣ ಆಗಬೇಕು. ಯಾರು ಒಳ್ಳೆಯ ಪುರುಷಾರ್ಥಿಗಳಾಗಿದ್ದಾರೋ ಅವರು ಜ್ಞಾನದ ಚಿಂತನೆಯನ್ನು ಮಾಡುತ್ತಿರುತ್ತಾರೆ, ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಪ್ರತಿದಿನ ನಮಗೆ ಈ ದಿನ ಎಷ್ಟು ಲಾಭ ಆಯಿತು, ಎಷ್ಟು ನಷ್ಟ ಆಯಿತು ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಪ್ರತಿದಿನ ನಮ್ಮ ಸಂಪಾದನೆಯಲ್ಲಿ ನಮಗೆ ಎಷ್ಟು ಲಾಭ ಆಗುತ್ತಿದೆ, ಎಷ್ಟು ನಷ್ಟ ಆಗುತ್ತಿದೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಇಲ್ಲಿ 12 ತಿಂಗಳ ಮಾತಿಲ್ಲ, ಪ್ರತಿದಿನ ನಮ್ಮ ಲಾಭ ಮತ್ತು ನಷ್ಟದ ಚಾರ್ಟ್ ಅನ್ನು ಬರೆಯಬೇಕು. ಈಗ ನಾವು ನಮಗೆ ನಷ್ಟವನ್ನು ಮಾಡಿಕೊಳ್ಳಬಾರದು.
ಈಗ ನಮಗೆ ನಷ್ಟ ಆಗಬಾರದು. ಒಂದು ವೇಳೆ ನಷ್ಟ ಆದರೆ ನಾವು ಥರ್ಡ್ ಕ್ಲಾಸ್ ಪದವಿಯನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಶಾಲೆಯಲ್ಲೂ ಕೂಡ ವಿದ್ಯಾರ್ಥಿಗಳು ನಂಬರ್ ವಾರಾಗಿರುತ್ತಾರೆ. ಮಧುರಾತಿ ಮಧುರ ಮಕ್ಕಳಿಗೆ ಗೊತ್ತಿದೆ, ನಮ್ಮೆಲ್ಲರ ಬೀಜ ವೃಕ್ಷಪತಿಯಾಗಿದ್ದಾರೆ. ವೃಕ್ಷಪತಿಯಾದಂತಹ ಪರಮಾತ್ಮ ತಂದೆ ಬಂದ ತಕ್ಷಣ ನಮ್ಮ ಮೇಲೆ ಬೃಹಸ್ಪತಿಯ ದಶೆ ಬರುತ್ತದೆ. ಪುನಃ ರಾವಣ ರಾಜ್ಯ ಪ್ರಾರಂಭ ಆದ ತಕ್ಷಣ ರಾಹು ದಶೆ ನಮ್ಮ ಮೇಲೆ ಬರುತ್ತದೆ. ಬೃಹಸ್ಪತಿಯ ದಶೆ ಸರ್ವಶ್ರೇಷ್ಠ ದಶೆಯಾಗಿದೆ. ರಾಹು ದಶೆ ಸಂಪೂರ್ಣ ಕನಿಷ್ಠ ದಶೆಯಾಗಿದೆ. ರಾಹು ದಶೆ ಶಿವಾಲಯವನ್ನು ವೇಶ್ಯಾಲಯವನ್ನಾಗಿ ಮಾಡುತ್ತದೆ. ಈಗ ಮಕ್ಕಳ ಮೇಲೆ ಬೃಹಸ್ಪತಿಯ ದಶೆ ಇದೆ. ಮೊದಲು ವೃಕ್ಷ ಹೊಸ ವೃಕ್ಷ ಆಗಿರುತ್ತದೆ, ನಂತರ ಅರ್ಧ ಹಳೆಯ ವೃಕ್ಷ ಆಗುತ್ತದೆ. ಅರ್ಧ ಸಮಯದ ನಂತರ ವೃಕ್ಷ ಹಳೆಯದಾಗಲು ಪ್ರಾರಂಭ ಆಗುತ್ತದೆ. ಪರಮಾತ್ಮ ತಂದೆ ತೋಟದ ಮಾಲೀಕ ಆಗಿದ್ದಾರೆ. ಇಲ್ಲಿ ತೋಟವನ್ನು ನೋಡಿಕೊಳ್ಳುವಂತಹ ಮಾಲಿಗಳ ಸಂಖ್ಯೆ ವೃದ್ಧಿಯಾಗುತ್ತಿರುತ್ತದೆ. ತೋಟದ ಮಾಲೀಕನ ಬಳಿ ಮಾಲಿಗಳು ಹೂವನ್ನು ತೆಗೆದುಕೊಂಡು ಬರುತ್ತಾರೆ. ಪ್ರತಿಯೊಬ್ಬ ಮಾಲಿಗಳು ತೋಟದ ಮಾಲೀಕನ ಸಮ್ಮುಖಕ್ಕೆ ಹೂವನ್ನು ತೆಗೆದುಕೊಂಡು ಬರುತ್ತಾರೆ. ಕೆಲವರು ಬಹಳ ಒಳ್ಳೆಯ ಹೂವನ್ನು ತೆಗೆದುಕೊಂಡು ಬರುತ್ತಾರೆ. ನಾನು ಪರಮಾತ್ಮ ತಂದೆಯ ಬಳಿ ಹೋಗಬೇಕು, ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಹೋಗಬೇಕು ಎಂದು ಚಡಪಡಿಸುವಂತಹ ಹೂವನ್ನು ಕೆಲವರು ತಂದೆಯ ಸಮ್ಮುಖಕ್ಕೆ ತೆಗೆದುಕೊಂಡು ಬರುತ್ತಾರೆ. ಎಂತೆಂತಹ ಯುಕ್ತಿಯನ್ನು ರಚನೆ ಮಾಡಿ ಮಕ್ಕಳು ತಂದೆಯ ಬಳಿ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಂತಹ ಮಾಲಿಗಳು ಬಹಳ ಒಳ್ಳೆಯ ಹೂವನ್ನು ತೆಗೆದುಕೊಂಡು ಬಂದಿದ್ದಾರೆ ಎಂದು. ಬಲೆ ಮಾಲಿಗಳು ಸೆಕೆಂಡ್ ಕ್ಲಾಸ್ ಆಗಿರುತ್ತಾರೆ. ಮಾಲಿಗಳಿಗಿಂತ ಹೂಗಳು ಬಹಳ ಒಳ್ಳೆಯ ಹೂವಾಗಿರುತ್ತಾರೆ. ಆ ಹೂಗಳು ಶಿವತಂದೆಯ ಬಳಿ ಹೋಗಬೇಕು ಎಂದು ಚಡಪಡಿಸುತ್ತಿರುತ್ತಾರೆ. ಪರಮಾತ್ಮ ತಂದೆ ಇಂತಹ ಶ್ರೇಷ್ಠ ವಿಶ್ವಕ್ಕೆ ನಮ್ಮನ್ನು ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ತಂದೆಯ ಸಮ್ಮುಖಕ್ಕೆ ಹೋಗಬೇಕು ಎಂದು ಹೂಗಳು ಚಡಪಡಿಸುತ್ತಿರುತ್ತಾರೆ. ಮನೆಯಲ್ಲಿ ಆ ಮಕ್ಕಳು ಹೊಡೆಸಿಕೊಳ್ಳುತ್ತಿರುತ್ತಾರೆ. ಆದರೂ ಕೂಡ ಹೇಳುತ್ತಾರೆ, ಶಿವ ತಂದೆ ನನ್ನ ರಕ್ಷಣೆಯನ್ನು ಮಾಡಿ ಎಂದು. ಅಂತಹ ಮಕ್ಕಳಿಗೆ ಸತ್ಯ ದ್ರೌಪದಿಯರು ಎಂದು ಕರೆಯಲಾಗುತ್ತದೆ. ಏನೆಲ್ಲ ಮೊದಲು ಆಗಿ ಹೋಗಿದೆಯೋ ಪುನಃ ಅದೇ ಪುನರಾವರ್ತನೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿನ್ನೆ ನೀವೆಲ್ಲರೂ ಪರಮಾತ್ಮ ತಂದೆಗೋಸ್ಕರ ಕೂಗುತ್ತಿದ್ದೀರಿ, ಇಂದು ಪರಮಾತ್ಮ ತಂದೆ ಬಂದಿದ್ದಾರೆ ನಿಮ್ಮ ರಕ್ಷಣೆಗೋಸ್ಕರ. ಈಗ ತಂದೆ ನಿಮಗೆ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ನೀವೀಗ ಈ ರೀತಿ ಈ ರೀತಿ ಜ್ಞಾನದ ಬೂಬು ಮಾಡಿ ನೀವೆಲ್ಲರೂ ಭ್ರಮರಿಯರಾಗಿದ್ದೀರಾ. ನಿಮ್ಮ ಜೊತೆಗಿರುವಂತಹ ಸಂಬಂಧಿಗಳು ಕೀಟಗಳಾಗಿದ್ದಾರೆ. ನೀವೀಗ ಅವರಿಗೆ ಜ್ಞಾನದ ಬೂಬುವನ್ನು ಮಾಡುತ್ತಿರಬೇಕು. ನೀವು ಹೇಳಬೇಕು, ಭಗವಾನ್ ವಾಚಾಗಿದೆ, ಕಾಮ ಮಹಾಶತ್ರು ಆಗಿದೆ. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಎಂದು ನೀವು ನಿಮ್ಮ ಸಂಬಂಧಿಗಳಿಗೆ ತಿಳಿಸಬೇಕು. ಯಾವುದೋ ಒಂದು ಸಮಯದಲ್ಲಿ ಅಬಲೆಯರೂ ಕೂಡ ಮಾತನಾಡಲು ಪ್ರಾರಂಭ ಆಗುತ್ತಾರೆ. ಆಗ ಪುನಃ ಅವರ ಪತಿ ತಣ್ಣಗಾಗಿ ಬಿಡುತ್ತಾರೆ. ಅವರು ಹೇಳುತ್ತಾರೆ, ಒಳ್ಳೆಯದು, ಬಲೆ ನೀವು ಈ ಸತ್ಸಂಗಕ್ಕೆ ಹೋಗಿ ಎಂದು.
ನಿಮ್ಮನ್ನು ಈ ರೀತಿ ದೇವತೆಯನ್ನಾಗಿ ಮಾಡುತ್ತಿರುವಂತವರ ಬಳಿ ನೀವು ಹೋಗಿ ಎಂದು ಪತಿ ಅವರಿಗೆ ಪರಮಾತ್ಮ ತಂದೆಯ ಬಳಿ ಹೋಗಲು ಅನುಮತಿಯನ್ನು ನೀಡುತ್ತಾರೆ. ನನ್ನ ಅದೃಷ್ಟದಲ್ಲಿ ಇಲ್ಲ, ನೀವು ಹೋಗಿ ದೇವತೆಯಾಗಿ ಎಂದು ಪತಿ ಪತ್ನಿಗೆ ಹೇಳುತ್ತಾರೆ. ಇಂತಹ ದ್ರೌಪದಿಯರು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿರುತ್ತಾರೆ. ಪರಮಾತ್ಮ ತಂದೆ ಆ ಮಕ್ಕಳಿಗೆ ಪತ್ರವನ್ನು ಬರೆಯುತ್ತಾರೆ, ನೀವು ನಿಮ್ಮ ಪತಿಗೆ ಜ್ಞಾನದ ಬೂಬು ಮಾಡಿ. ಕೆಲವರು ಸ್ತ್ರೀಯರು ಎಂಥವರಿರುತ್ತಾರೆ ಅಂದರೆ ಅವರಿಗೆ ಶೂರ್ಪಣಕ, ಪೂತನಿ ಎಂದು ಕರೆಯಲಾಗುತ್ತದೆ. ಪುರುಷರು ಅವರಿಗೆ ಜ್ಞಾನದ ಬೂಬು ಮಾಡುತ್ತಾರೆ. ಅವರ ಪತಿ ಅಂತಹ ಪತ್ನಿಯರಿಗೆ ಜ್ಞಾನದ ಬೂಬು ಮಾಡುತ್ತಾರೆ. ಅವರು ಕೀಟ ಆಗಿ ಬಿಡುತ್ತಾರೆ. ವಿಕಾರ ಇಲ್ಲದೆ ಆ ಪತ್ನಿಯರು ಇರಲು ಸಾಧ್ಯ ಇಲ್ಲ ಎಂದು ಹೇಳುತ್ತಾರೆ. ತೋಟದ ಮಾಲೀಕನ ಬಳಿ ಭಿನ್ನ ಭಿನ್ನ ಪ್ರಕಾರದ ಹೂಗಳು ಬರುತ್ತಾರೆ. ಎಂತೆಂತಹ ಮಕ್ಕಳು ತೋಟದ ಮಾಲೀಕನ ಸಮ್ಮುಖಕ್ಕೆ ಬರುತ್ತಾರೆ ಅಂದರೆ ಆ ಮಾತನ್ನೇ ನೀವೀಗ ಕೇಳಬೇಡಿ. ಕೆಲವರು ಕನ್ಯರು ಕೂಡ ಮುಳ್ಳಾಗಿ ಬಿಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಜೀವನದ ಸಂಪೂರ್ಣ ಕಥೆಯನ್ನು ಪರಮಾತ್ಮ ತಂದೆಗೆ ತಿಳಿಸಿ ಎಂದು. ನೀವು ಪರಮಾತ್ಮ ತಂದೆಗೆ ನಿಮ್ಮ ಜೀವನದ ಕಥೆಯನ್ನು ತಿಳಿಸದೇ ಇದ್ದರೆ, ನಿಮ್ಮ ಜೀವನದ ಕಥೆಯನ್ನು ನೀವು ತಂದೆಯ ಸಮ್ಮುಖದಲ್ಲಿ ಮುಚ್ಚಿಟ್ಟರೆ ನಿಮ್ಮ ಪಾಪ ವೃದ್ಧಿಯಾಗುತ್ತಾ ಹೋಗುತ್ತದೆ. ಇಲ್ಲಿ ಅಸತ್ಯ ನಡೆಯಲು ಸಾಧ್ಯ ಇಲ್ಲ. ನೀವು ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳದೇ ಇದ್ದರೆ ನಿಮ್ಮ ವೃತ್ತಿ ಇನ್ನೂ ಕೆಡುತ್ತಾ ಹೋಗುತ್ತದೆ. ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳಿದರೆ ನೀವು ಸುರಕ್ಷಿತರಾಗಿ ಬಿಡುತ್ತೀರಾ. ಅಂದ ಮೇಲೆ ಸತ್ಯವನ್ನು ಹೇಳಬೇಕು, ಇಲ್ಲದಿದ್ದರೆ ನೀವು ಸಂಪೂರ್ಣ ಮಹಾರೋಗಿಗಳಾಗಿ ಬಿಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ವಿಕಾರಿಗಳಾಗುತ್ತಾರೋ ಅವರ ಮುಖ ಕಪ್ಪಾಗಿ ಬಿಡುತ್ತದೆ. ಪತಿತರಾಗುವುದು ಅಂದರೆ ಮುಖವನ್ನು ಕಪ್ಪು ಮಾಡಿಕೊಳ್ಳುವುದಾಗಿದೆ. ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಕರೆಯುತ್ತೇವೆ. ಶ್ರೀಕೃಷ್ಣನನ್ನು ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ. ರಾಮನನ್ನು ಕೂಡ ಕಪ್ಪು ರೂಪದಲ್ಲಿ ತೋರಿಸುತ್ತಾರೆ. ನಾರಾಯಣನನ್ನು ಕೂಡ ಕಪ್ಪು ರೂಪದಲ್ಲಿ ತೋರಿಸುತ್ತಾರೆ. ಆದರೆ ಈ ಯಾವ ಮಾತಿನ ಅರ್ಥವು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ನಿಮ್ಮ ಬಳಿ ಬಿಳಿ ಬಣ್ಣದ ನಾರಾಯಣನ ಚಿತ್ರ ಇದೆ. ನಾರಾಯಣ ಆಗುವುದೇ ಈಗ ನಿಮ್ಮ ಗುರಿ ಉದ್ದೇಶ ಆಗಿದೆ. ನೀವೀಗ ಕಪ್ಪು ನಾರಾಯಣ ಆಗುವುದಿಲ್ಲ. ಮಂದಿರದಲ್ಲಿ ಕಪ್ಪು ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಮಂದಿರದಲ್ಲಿ ಎಂತಹ ಕಪ್ಪು ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದಾರೋ ನೀವೀಗ ಅಂತಹ ಕಪ್ಪು ನಾರಾಯಣ ಆಗುವುದಿಲ್ಲ. ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದರೆ ಪುನಃ ನಿಮ್ಮ ಮುಖ ಕಪ್ಪಾಗಿ ಬಿಡುತ್ತದೆ, ಆತ್ಮ ಕಪ್ಪಾಗಿ ಬಿಡುತ್ತದೆ. ಕಬ್ಬಿಣದ ಯುಗದಿಂದ ನೀವೀಗ ಚಿನ್ನದ ಯುಗಕ್ಕೆ ಹೋಗಬೇಕು. ನೀವೀಗ ಚಿನ್ನದ ಪಕ್ಷಿ ಆಗಬೇಕು. ಕಲ್ಕತ್ತಾದ ಕಾಳಿ ಎಂದು ಹೇಳುತ್ತಾರೆ. ಕಾಳಿಯ ಚೆಹರೆಯನ್ನು ಎಷ್ಟು ಭಯಾನಕವಾಗಿ ತೋರಿಸಿದ್ದಾರೆ ಅನ್ನುವ ಮಾತನ್ನೇ ಕೇಳಬೇಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗಿದೆ, ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿಮ್ಮ ಆತ್ಮದ ರೆಕ್ಕೆಯನ್ನು ಸ್ವತಂತ್ರ ಮಾಡಿಕೊಳ್ಳಲು ಪರಿಶ್ರಮವನ್ನು ಪಡಬೇಕು. ಬಂಧನದಿಂದ ಮುಕ್ತಾಗಿ ಬುದ್ಧಿವಂತ ಮಾಲಿಗಳಾಗಬೇಕು. ಮುಳ್ಳನ್ನು ಹೂವನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ನೀವೀಗ ಸ್ವಯಂವನ್ನು ನೋಡಿಕೊಳ್ಳಬೇಕು. ನಾನು ಎಷ್ಟು ಸುಗಂಧ ಭರಿತ ಹೂವಾಗಿದ್ದೇನೆ ಎಂದು ನೀವು ಸ್ವಯಂವನ್ನು ನೋಡಿಕೊಳ್ಳಿ. ನನ್ನ ವೃತ್ತಿ ಶುದ್ಧವಾಗಿದೆ ತಾನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ನನ್ನ ಕಣ್ಣು ನನಗೆ ಮೋಸವನ್ನು ಮಾಡುತ್ತಿಲ್ಲ ತಾನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ನಿಮ್ಮ ನಡತೆ ಮತ್ತು ವ್ಯವಹಾರದ ಲೆಕ್ಕವನ್ನು ಇಟ್ಟು ಸ್ವಯಂನಲ್ಲಿರುವ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಇಂದಿನ ವರದಾನ ಆಗಿದೆ. ಸ್ವರಾಜ್ಯ ಅಧಿಕಾರದ ನಶೆ ಮತ್ತು ನಿಶ್ಚಯದ ಆಧಾರದಿಂದ ಸದಾ ಶಕ್ತಿಶಾಲಿಯಾಗಿರುವಂತಹ ಸಹಜ ಯೋಗಿಗಳು ಮತ್ತು ನಿರಂತರ ಯೋಗಿಗಳಾಗಿ. ಸ್ವರಾಜ್ಯಕ್ಕೆ ಅಧಿಕಾರಿ ಆಗುವುದು ಅಂದರೆ ಪ್ರತಿಯೊಂದು ಕರ್ಮೇಂದ್ರಿಯದ ಮೇಲೆ ನಮ್ಮ ರಾಜ್ಯವನ್ನು ನಡೆಸುವುದು. ಎಂದೂ ಸಂಕಲ್ಪದಲ್ಲೂ ಕೂಡ ಕರ್ಮೇಂದ್ರಿಯ ನಮಗೆ ಮೋಸವನ್ನು ಮಾಡಬಾರದು. ಕೆಲವೊಮ್ಮೆ ಸ್ವಲ್ಪ ದೇಹಾಭಿಮಾನಕ್ಕೆ ವಶಾದೆ, ಕೆಲವೊಮ್ಮೆ ಆವೇಶ ಬಂತು, ಕೆಲವೊಮ್ಮೆ ಸಹಜವಾಗಿ ಕ್ರೋಧ ಬಂತು ಎಂದು ಹೇಳುತ್ತೀರಾ. ಆದರೆ ಯಾರು ಸ್ವರಾಜ್ಯಕ್ಕೆ ಅಧಿಕಾರಿಯಾಗಿದ್ದಾರೋ ಅವರು ಸದಾ ನಿರಹಂಕಾರಿಯಾಗಿರುತ್ತಾರೆ, ಸದಾ ನಮ್ರರಾಗಿ ಸೇವೆಯನ್ನು ಮಾಡುತ್ತಾರೆ. ಆದ್ದರಿಂದ ನಾನು ಸ್ವರಾಜ್ಯಕ್ಕೆ ಅಧಿಕಾರಿಯಾದಂತಹ ಆತ್ಮ ಆಗಿದ್ದೇನೆ ಅನ್ನುವ ನಶೆ ಮತ್ತು ನಿಶ್ಚಯದ ಆಧಾರದಿಂದ ಶಕ್ತಿಶಾಲಿ ಆತ್ಮರಾಗಿ, ಮಾಯಾಜೀತರಾಗಿ, ಜಗಜ್ಜೀತರಾಗಿ ಆಗ ಸಹಜ ಯೋಗಿಗಳಾಗುತ್ತೀರಾ ಮತ್ತು ನಿರಂತರ ಯೋಗಿಗಳಾಗುತ್ತೀರಾ. ಇಂದಿನ ಸ್ಲೋಗನ್ ಆಗಿದೆ, ಲೈಟ್ ಹೌಸ್ ಆಗಿ ಮನಸ್ಸು ಬುದ್ಧಿಯ ಮೂಲಕ ಲೈಟನ್ನು ಹರಡುವುದರಲ್ಲೇ ಬ್ಯುಸಿಯಾಗಿರಿ. ಆಗ ಯಾವ ಮಾತಿನಲ್ಲೂ ಭಯದ ಅನುಭವ ಆಗುವುದಿಲ್ಲ. ಈಗ ನಮಗೆ ಭಯ ಆಗಬಾರದು, ನಾವು ಸದಾ ನಿರ್ಭಯ ಆತ್ಮರಾಗಿರಬೇಕು. ಯಾವ ಮಾತಿನಲ್ಲೂ ನಮಗೆ ಭಯದ ಅನುಭವ ಆಗಬಾರದು. ಅದಕ್ಕೋಸ್ಕರ ಮೊದಲು ನಾವು ಲೈಟ್ ಹೌಸ್ ಆಗಬೇಕು. ಬೆಳಕಿನ ಗ್ರಹ ಆಗಿ ಜ್ಞಾನದ ಪ್ರಕಾಶವನ್ನು ಮನಸ್ಸು ಮತ್ತು ಬುದ್ಧಿಯ ಮೂಲಕ ಹರಡುವುದರಲ್ಲೇ ಬ್ಯುಸಿಯಾಗಿರಬೇಕು. ಆಗ ಯಾವ ಮಾತಿನಲ್ಲೂ ನಮಗೆ ಭಯ ಆಗಲು ಸಾಧ್ಯ ಇಲ್ಲ. ಒಳ್ಳೆಯದು. Omshanti.